ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಏನು 30 ವರ್ಷಗಳಲ್ಲಿ Maldives ಮುಳುಗಡೆಯಾಗತ್ತಾ? ತಜ್ಞರು ಹೇಳ್ತಿರೋದೇನು? ಒಂದು ವೇಳೆ Maldives ಮುಳುಗಡೆಯಾದರೆ ಅದರಿಂದ ಭಾರತಕ್ಕೆ ಲಾಭ ಆಗತ್ತಾ, ಲಾಸ್ ಆಗತ್ತಾ? ಈ Maldives ಮುಳುಗಡೆ ವಿಚಾರ ಚೀನಾಗೆ ತಲೆನೋವು ತರುತ್ತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, PM Modi Lakshadweep ಕ್ಕೆ ಭೇಟಿ ಕೊಟ್ಟಿದ್ದು, Maldives ನ ಮಂತ್ರಿಗಳು ಭಾರತ ಗಬ್ಬುನಾಥ ಅಂತ ಹೇಳಿದ್ದು, ಅದಕ್ಕೆ ಪ್ರತಿಯಾಗಿ ಭಾರತೀಯರು Maldives ನ ಜನ್ಮ ಜಾಲಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಭಾರತ Lakshadweep ವನ್ನ Maldives ಜೊತೆಗೆ ಹೋಲಿಸೋದೇ ಕಾಮಿಡಿ. ನಾವು ಕೊಡೋ ಸೌಲಭ್ಯವನ್ನ ಭಾರತೀಯರು ಕೊಡೋಕ್ಕಾಗಲ್ಲ, ಅಲ್ಲಿ ಏನಿದೆ, ಅಲ್ಲಿ ಬರೀ ಬೀಚ್ ಇದ್ರೆ ಸಾಕಾಗಲ್ಲ, ಭಾರತೀಯರು ಅಂದರೆ ಬಯಲಲ್ಲಿ ಶೌಚ ಮಾಡೋರು ಅಂತ ಅಲ್ಲಿನ ಸಚಿವರುಗಳು ಹೇಳಿಕೆಯನ್ನು ಕೊಟ್ಟರು. ಇರ್ಬೋದು, ಭಾರತದಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಆದರೆ ಮಾತಾಡ್ತಿರೋ ವ್ಯಕ್ತಿಗೆ ತನ್ನ ದೇಶದ ಕಥೆನೂ ಕೂಡ ಸ್ವಲ್ಪ ನೋಡಬೇಕಲ್ಲ. ಆತ ಒಂದು ವೇಳೆ ಬಯಲಲ್ಲಿ ಶೌಚ ಮಾಡಬೇಕು ಅಂದ್ರೂ ಕೂಡ ಭೂಮಿ ಇಲ್ಲದಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ ಆ ಸಚಿವನಿಗೆ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ ಅಂದರೆ, ಇನ್ನೊಂದಷ್ಟು ವರ್ಷದಲ್ಲಿ Maldives ಅನ್ನೋ ದೇಶನೇ ಇರೋದಿಲ್ಲ ಭೂಮಿಯ ಮೇಲೆ ಅಂತ ತಜ್ಞರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಶೀಘ್ರದಲ್ಲೇ ಮುಳುಗುತ್ತೆ Maldives. ಇದನ್ನು ನಾವು ಹೇಳ್ತಿರೋದಲ್ಲ, ವಿಜ್ಞಾನಿಗಳು ಹೇಳ್ತಿರೋದು. ಮಳವಳ್ಳಿ ತಾಲೂಕಿಗಿಂತ ಚಿಕ್ಕದಾಗಿರೋ Maldives ಸುಮಾರು 297.8 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಒಟ್ಟು 1192 ದ್ವೀಪಗಳಿದ್ದು, ಸಣ್ಣ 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 ದ್ವೀಪಗಳು. ಅವುಗಳ ಪೈಕಿ ಹೆಚ್ಚಿನ ದ್ವೀಪಗಳಲ್ಲಿ ಮನುಷ್ಯರು ವಾಸ ಮಾಡ್ತಿಲ್ಲ, ಯಾಕಂದರೆ ಅವು ವಾಸ ಮಾಡೋಕೆ ಯೋಗ್ಯ ಇಲ್ಲ. ಕೆಲವೊಂದಷ್ಟು ದ್ವೀಪಗಳು ಮೇನ್ಲ್ಯಾಂಡ್ನಿಂದ ತುಂಬ ದೂರದಲ್ಲಿದ್ದರೆ, ಮತ್ತೆ ಕೆಲವು ಚಿಕ್ಕ ಚಿಕ್ಕ ದ್ವೀಪಗಳು ಮೇನ್ಲ್ಯಾಂಡೇ ಅಲ್ಲಿಲ್ಲ, ಎಲ್ಲವೂ ಸಣ್ಣ ಸಣ್ಣ ದ್ವೀಪಗಳೇ. ಬಟ್ ಸ್ಟಿಲ್ Male ಇದೆಯಲ್ಲ ಅವ್ರ ಕ್ಯಾಪಿಟಲ್, ಅಲ್ಲಿಗಿಂತ ಬಹಳ ದೂರದಲ್ಲಿದೆ. ಎಲ್ಲ ಬಂದು ಮಾಲೆಲ್ಲೇ ತುಂಬಿಕೊಂಡಿದ್ದಾರೆ 8 ಸ್ಕ್ವೇರ್ ಕಿಲೋಮೀಟರ್ನ ಚಿಕ್ಕ ಲ್ಯಾಂಡ್ ಪೀಸಲ್ಲಿ. ಜೊತೆಗೆ ಆ ಸಾವಿರಾರು ದ್ವೀಪಗಳಲ್ಲಿ, 1192 ದ್ವೀಪಗಳಲ್ಲಿ 80% ದ್ವೀಪಗಳು ಮುಂದೆ ಯಾವತ್ತೂ ಅಲ್ಲಿ ಏನು ಜನವಸತಿ ಮಾಡೋಕ್ಕೆ ಖಾಲಿ ಇದೆ, ಮುಂದೊಂದು ದಿವಸ ಅಲ್ಲೆಲ್ಲ ಮಾಡ್ಬೋದು, ಆ ಥರ ಇಲ್ಲ. ಯಾಕಂದರೆ ಸಮುದ್ರ ಮಟ್ಟಕ್ಕಿಂತ ಬರೀ 1 ಮೀಟರ್ಗಿಂತಲೂ ಕಡಿಮೆ ಎತ್ತರದಲ್ಲಿವೆ ಅವು. ಯಾವಾಗ ತೊಳ್ಕೊಂಡು ಹೋಗ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಇವೆಲ್ಲವೂ ಕೂಡ ಭವಿಷ್ಯದಲ್ಲಿ ಜಲಸಮಾಧಿಯಾಗೋ ಸಣ್ಣ ಸಣ್ಣ ತುಂಡು ಭೂಮಿಗಳು.
ಹೀಗಾಗಿ ಓವರ್ ಆಲ್ Maldives ಮುಂದಿನ ದಿನಗಳಲ್ಲಿ ಮುಳುಗಿ ಹೋಗುತ್ತೆ. ಜಲಸಮಾಧಿಯಾಗೋ ರಾಷ್ಟ್ರಗಳ ಪಟ್ಟಿಯಲ್ಲಿ Maldives ಗೆ ಅಗ್ರ ಸ್ಥಾನ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ, ಎಲ್ಲ ಸಾಗರಗಳ ರೀತಿಯಲ್ಲೇ ಹಿಂದೂ ಮಹಾಸಾಗರದ ನೀರಿನ ಪ್ರಮಾಣ ಕೂಡ ಏರಿಕೆ ಆಗ್ತಾ ಇದೆ. ಅಮೆರಿಕನ್ ಸೈಂಟಿಸ್ಟ್ಗಳು ಕೊಟ್ಟಿರೋ ಮಾಹಿತಿ ಪ್ರಕಾರ ಪ್ರತಿ ವರ್ಷ ಜಾಗತಿಕವಾಗಿ ಸಮುದ್ರ ಮಟ್ಟ 3ರಿಂದ 4 ಮಿಲಿಮೀಟರ್ ಏರಿಕೆಯಾಗ್ತಾ ಇದೆ. ಜಾಗತಿಕ ತಾಪಮಾನ, ಅತಿಯಾದ ಹಿಮ ಕರಗುವಿಕೆ, ಹಸಿರು ಮನೆ ಪರಿಣಾಮ ಇತ್ಯಾದಿ ಇತ್ಯಾದಿ ಕಾರಣಗಳು ಸಮುದ್ರ ಮಟ್ಟದ ಏರಿಕೆಗೆ ಕಾರಣ ಆಗ್ತಾ ಇದೆ. ಆಘಾತಕಾರಿ ಅಂಶ ಅಂದರೆ ಈ ಸಮುದ್ರ ಮಟ್ಟ ಹೆಚ್ಚುವ ವೇಗ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ಬೋದು ಅಂತ. ಇದರಿಂದ ನೀರಿನ ಮಟ್ಟ ಅತ್ಯಂತ ವೇಗವಾಗಿ ಏರಿಕೆಯಾಗುತ್ತೆ. ಈ ಕಾರಣದಿಂದ ಭೂಮಿಯ ಅತ್ಯಂತ ಕೆಳ ಪದರದಲ್ಲಿರೋ ಅಥವಾ ಸಮುದ್ರ ಮಟ್ಟಕ್ಕೆ ಸಮನಾಗಿರೋ Maldives ಬೇಗ ಸಮುದ್ರ ಪಾಲಾಗುತ್ತೆ ಅಂತ ವಿಜ್ಞಾನಿಗಳು ಎಚ್ಚರಿಕೆ ಕೊಡ್ತಾ ಇದ್ದಾರೆ. 100 ವರ್ಷವೂ ಆಯಸ್ಸಿಲ್ಲ. ಸ್ನೇಹಿತರೆ, Maldives ಮುಳುಗಡೆ ಯಾವಾಗಾಗುತ್ತೆ ಅನ್ನೋದ್ರ ಬಗ್ಗೆ ವಿಜ್ಞಾನಿಗಳು ಕರೆಕ್ಟಾಗಿ ಡೇಟ್ಸ್ ಕೊಡದೆ ಒಂದಷ್ಟು ಭಿನ್ನಾಭಿಪ್ರಾಯ ಇಟ್ಕೊಂಡಿದ್ದಾರೆ. ಆದರೆ ಎಲ್ಲ ವಿಜ್ಞಾನಿಗಳು ಮ್ಯಾಕ್ಸಿಮಮ್ ಕೊಡ್ತಿರೋದು 80 ವರ್ಷ, ಅದಕ್ಕಿಂತ ಒಳಗಿಂದ ಕೊಡ್ತಿದ್ದಾರೆ ಬಿಟ್ಟರೆ ಜಾಸ್ತಿ ಕೊಡ್ತಾ ಇಲ್ಲ ಆಯಸ್ಸು. 800 ಅಲ್ಲ, 8,000 ಅಲ್ಲ, ಬರೀ 80 ವರ್ಷ. ಜಾಸ್ತಿ ಅಂದರೆ ಇನ್ನು Maldives 80 ವರ್ಷ ಮಾತ್ರ ಭೂಮಿ ಮೇಲಿರುತ್ತೆ, ಆಮೇಲೆ ಮುಳುಗ್ ಹೋಗ್ಬಿಡುತ್ತೆ ಅಂತ ಎಚ್ಚರಿಕೆ ಕೊಡಲಾಗ್ತಾ ಇದೆ. ವಿಶ್ವಸಂಸ್ಥೆಯ Intergovernmental Panel on Climate Change ಕೊಟ್ಟಿರೋ ಮಾಹಿತಿ ಪ್ರಕಾರ Maldives 2100ರ ಹೊತ್ತಿಗೆ ಸಂಪೂರ್ಣವಾಗಿ ಜಲಸಮಾಧಿಯಾಗತ್ತೆ. ಕೆಲವೊಂದಷ್ಟು ಸಂಶೋಧನೆಗಳು Maldives ನ ಬಹುಭಾಗ ಕೇವಲ 20ರಿಂದ 25 ವರ್ಷಗಳಲ್ಲಿ, ಅಂದರೆ 2050ಕ್ಕೆ ಮನುಷ್ಯರ ವಾಸಕ್ಕೆ ಲಭ್ಯ ಇರೋದಿಲ್ಲ ಅಂತ ಹೇಳ್ತಿದ್ದಾವೆ. ಅದಕ್ಕೆ ಅವ್ರು ಕೊಡೋ ಕಾರಣ, ಇತ್ತೀಚೆಗೆ ಎಷ್ಟೇ ಕ್ರಮ ತಗೊಂಡ್ರೂ ಗ್ಲೋಬಲ್ ವಾರ್ಮಿಂಗನ್ನು ನಿಯಂತ್ರಿಸಲಿಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಹಿಂದೂ ಮಹಾಸಾಗರದಲ್ಲಿ ಹೆಚ್ಚಿನ ಸುನಾಮಿಗಳು, ನೀರಿನ ಅಪಾಯಗಳೆಲ್ಲ ಕಂಡುಬರ್ತಾ ಇವೆ. ಇವು ಕರಾವಳಿ ಹೊಂದಿರೋ ದೇಶಗಳಿಗೆ ಹೆಚ್ಚಿನ ಸಮಸ್ಯೆ ಉಂಟು ಮಾಡ್ತಿವೆ. ಅದರಲ್ಲೂ Maldives ನಂತಹ ದ್ವೀಪಗಳು ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಾ ಇವೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹೀಗಾಗಿನೇ Maldives ನಲ್ಲಿ ಯಾರೇ ಅಧಿಕಾರಕ್ಕೆ ಬಂದರೂ ಎಸ್ಪೆಷಲಿ ಕಳೆದ 20 ವರ್ಷಗಳಿಂದ ಹೊಸ ದೇಶ ಸೃಷ್ಟಿ ಮಾಡೋ ಬಗ್ಗೆ ಮಾತನಾಡ್ತಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ 2009ರಲ್ಲೂ ಕೂಡ ಒಂದು ದೊಡ್ಡ ಘಟನೆಯಾಗಿತ್ತು. ಇಡೀ ಜಗತ್ತು Maldives ಕಡೆ ನೋಡಿತ್ತು. ಅಂದು ಅಧ್ಯಕ್ಷರಾಗಿದ್ದ ಮೊಹಮ್ಮದ್ ನಶೀದ್ ಏನ್ ಮಾಡಿದ್ರು ಗೊತ್ತಾ? ಸಮುದ್ರದ ಆಳದಲ್ಲಿ ತಮ್ಮ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಜಗತ್ತಿಗೆ ಬೇಡ್ಕೊಂಡಿದ್ರು, ಮುಳುಗು ಹೋಗ್ತಿದೀವಿ ಕಣ್ರಯ್ಯ ನಾವು, ನಮ್ಮನ್ನು ಉಳಿಸಿ ಅಂತ ಹೇಳಿ ಜಗತ್ತಿಗೆ ಅಧ್ಯಕ್ಷ ಮೊಹಮ್ಮದ್ ನಾಶೀದ್ ಕೇಳ್ಕೊಂಡಿದ್ರು. ಆ ರೀತಿ ಜಗತ್ತಿನ ಗಮನ ಸೆಳೆಯೋಕ್ಕೋಸ್ಕರ, ಗ್ಲೋಬಲ್ ವಾರ್ಮಿಂಗ್ ಅನ್ನ ತಡೆಯೋಕೆ ಜಗತ್ತಿನ ಗಮನ ಸೆಳೆಯೋಕ್ಕೋಸ್ಕರ ಅಂಡರ್ ವಾಟರ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಇದರ ಭಾಗವಾಗಿ ಈಗಾಗಲೇ ಒಂದು ಪುಟ್ಟ ಮಾನವ ನಿರ್ಮಿತ ದ್ವೀಪವನ್ನ ಕೂಡ ನಿರ್ಮಿಸಿಕೊಂಡಿದ್ದಾರೆ. ಅದರ ಹೆಸರು Hulhumale ಅಂತ.
ಈ ದ್ವೀಪ Maldives ರಾಜಧಾನಿ Male ಯಿಂದ ಸುಮಾರು 7 ಕಿಲೋಮೀಟರ್ ದೂರ ಇದೆ. ಸಮುದ್ರದಿಂದ ಮರಳನ್ನ ಎತ್ತಿ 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 ರಾಶಿ ಹಾಕಿ ಗುಡ್ಡೆ ಹಾಕಿ ಒಂದು ದ್ವೀಪ ಮಾಡಿ 4 ಸ್ಕ್ವೇರ್ ಕಿಲೋಮೀಟರ್ ಭೂಭಾಗವನ್ನು ಮಾಡಿಕೊಂಡಿದ್ದಾರೆ. ಈ ದ್ವೀಪ 2.4 ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ ಅಗಲ ಇದೆ. ವಿಚಾರ ಏನು ಅಂದರೆ, ಇಷ್ಟು ಪುಟ್ಟ ಭೂಭಾಗದಲ್ಲೇ ಈಗ 53,000 ಜನ ವಾಸ ಮಾಡ್ತಿದ್ದಾರೆ. ಇದನ್ನು ಇನ್ನೊಂಚೂರು ವಿಸ್ತರಣೆ ಮಾಡಿ 2 ಲಕ್ಷ ಜನ ವಾಸ ಮಾಡೋ ರೀತಿ ಮಾಡ್ತೀವಿ ಅಂತ Maldives ಸರ್ಕಾರ ಹೇಳ್ತಾ ಇದೆ. ಆದರೆ ಅದು ಸುಲಭ ಇಲ್ಲ. ಯಾಕಂದರೆ Male ಗಿಂತ ಈಗ ನಿರ್ಮಿಸಿರೋ ದ್ವೀಪ ಕೇವಲ 2 ಮೀಟರ್ ಮಾತ್ರ ಸಮುದ್ರ ಮಟ್ಟಕ್ಕಿಂತ ಮೇಲಿರೋದು. ಅದು ಮಾನವ ನಿರ್ಮಿತ ಬೇರೆ. ಸೊ ನಾಳೆ ಅಪಾಯಕ್ಕೆ ಸಿಲುಕೋ ಚಾನ್ಸ್ ಜಾಸ್ತಿ ಇದೆ ಅನ್ನೋದು ತಜ್ಞರ ಅಭಿಪ್ರಾಯ. ಅದರಲ್ಲೂ ಆಗಲೇ ಹೇಳಿದ ಹಾಗೆ ಹಿಂದೂ ಮಹಾಸಾಗರ ಮೊದಲಿನಷ್ಟು ಶಾಂತವಾಗಿಲ್ಲ. ಹೀಗಾಗಿ ಮಾನವ ನಿರ್ಮಿತ ಈ ದ್ವೀಪಕ್ಕೆ ಗ್ಯಾರಂಟಿ ಕೊಡೋಕೆ ಆಗೋದಿಲ್ಲ. ಅಷ್ಟೇ ಅಲ್ಲ, Maldives ನ ಪರಿಸ್ಥಿತಿ ಎಷ್ಟು ಚಿಂತಾಜನಕ ಆಗ್ತಾ ಇದೆ ಅಂದರೆ, ಅವರಿಗೆ ಒಂದು ಕೈಗಾರಿಕೆ ಕಟ್ತೀವಂದ್ರೂ ಕೂಡ ಅದಕ್ಕೆ ಜಾಗ ಸಿಗ್ತಾ ಇಲ್ಲ. ಕೈಗಾರಿಕೆ ಬಿಡಿ, ಕಡೆಗೆ ಕಸ ಸುರ್ಕೊಳ್ಳೋಕ್ಕೂ ಜಾಗ ಇಲ್ಲ. ಹೀಗಾಗಿನೇ ಥಿಲಾಫುಷಿ ಅನ್ನೋ ಇನ್ನೊಂದು ದ್ವೀಪವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆದರೂ ಅವುಗಳ ಆಯಸ್ಸು ತುಂಬ ಕಮ್ಮಿ ಇದೆ. ಬಿಡಿ, 80 ವರ್ಷ ಇದೆಯಲ್ವ, ಅಲ್ಲಿ ತನಕ ಏನಾದರೂ ಮಾಡ್ಕೋತಾರೆ, ಮರಳ ಮಣ್ಣ ರಾಶಿ ಹಾಕೊಂಡು ದ್ವೀಪ ಮಾಡ್ಕೊಳ್ತಾರೆ, ಟೈಮ್ ಇದೆ ಅಂತ ನೀವು ಕೇಳ್ಬೋದು. ಆದರೆ 80 ವರ್ಷ ಅನ್ನೋದು ಒಂದು ರಾಷ್ಟ್ರಕ್ಕೆ ಬಹಳ ದೊಡ್ಡ ಟೈಮ್ ಅಲ್ವೇ ಅಲ್ಲ. ಮನುಷ್ಯರಿಗೆ ದೊಡ್ಡ ಜೀವಿತಾವಧಿ ಅಲ್ಲ ಈಗಿನ ಕಾಲದಲ್ಲಿ. ಟೈಮ್ ಹೆಂಗೆ ಹೋಗುತ್ತಂತ ಗೊತ್ತಾಗಲ್ಲ. ಒಂದು ರಾಷ್ಟ್ರಕ್ಕೆ ತುಂಬ ಅತ್ಯಲ್ಪ ಅವಧಿ ಇದು. ಅದರಲ್ಲೂ ಕೆಲ ಸಂಶೋಧನೆಗಳು ಇನ್ನು 30 ವರ್ಷಗಳಲ್ಲಿ ಮುಕ್ಕಾಲು ಭಾಗ Maldives ಮುಳುಗೋಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿನ ಆರ್ಥಿಕತೆ, ವ್ಯಾಪಾರ, ಅಲ್ಲಿನ ಉದ್ದಿಮೆಗಳು, ಅಲ್ಲಿನ ಜನಜೀವನ, ಎಂಟೈರ್ ಒಂದು ದೇಶನೇ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗತ್ತೆ. ಈಗ ನಿಮ್ಮಲ್ಲೇ ತುಂಬ ಜನರಿಗೆ ಅನುಭವ ಬಂದಿರ್ಬೋದು. ಹಳ್ಳಿ ಕಡೆ ಎರಡೆರಡು ಮನೆ ಇದ್ದರೆ ಆ ಮನೆಯಿಂದ ಈ ಮನೆಗೆ ಒಂದೆರಡು ಸಲ ವಸ್ತುಗಳನ್ನು, ಚೀಲಗಳನ್ನು ತಗೊಂಡು ತಿರುಗಾಡಿದ್ರೆ ಎಷ್ಟು ಸ್ಟ್ರೆಸ್ ಆಗುತ್ತೆ ಅಂತ. ಅಥವಾ ಸಿಟಿಲಿರೋರಿಗೆ ಅಗ್ರಿಮೆಂಟ್ ಮುಗಿದ ತಕ್ಷಣ ಮನೆ ಚೇಂಜ್ ಮಾಡಬೇಕಾದ್ರೂ ಕೂಡ ಗೊತ್ತಾಗಿರುತ್ತೆ ಎಷ್ಟು ಕಷ್ಟ ಇದೆ ಅಂತೇಳಿ. ಆದರೆ Maldives ಚಿಕ್ಕದೋ ದೊಡ್ಡದೋ ಒಂದು ದೇಶ ಅಲ್ವಾ ಅದು. ಅವರು ಒಂದು ದೇಶವನ್ನು ಈಗಿರೋ ದೇಶ ಮುಳುಗಡೆ ಆಗುತ್ತೆ ಅಂತೇಳಿ ಬೇರೆ ಕಡೆ ಮಣ್ಣು ರಾಶಿ ಹಾಕಿ ಅಲ್ಲಿ ದೇಶ ಕಟ್ಟೋದು ಅಷ್ಟು ಸುಲಭದ ವಿಚಾರ ಅಲ್ವೇ ಅಲ್ಲ. ಅದರಲ್ಲೂ Maldives ಜನಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಆ ಪುಟ್ಟ ಭೂಮಿಯ ತುಣುಕಿನಲ್ಲೇ 5ರಿಂದ 7 ಲಕ್ಷ ಜನ ವಾಸ ಮಾಡ್ತಿದ್ದಾರೆ. Maldives ಮುಳುಗೋ ಹೊತ್ತಿಗೆ ಇದಿನ್ನೂ ಸ್ವಲ್ಪ ಜಾಸ್ತಿನೂ ಆಗೋ ಸಾಧ್ಯತೆ ಇದೆ. ಸೊ 6-7 ಲಕ್ಷ ಜನ ವಾಸ ಮಾಡುವಂಥ ದೇಶ ಕಟ್ತೀವಿ ಅಂದರೆ ಅದು ಸಣ್ಣ ಕೆಲಸ ಅಲ್ವೇ ಅಲ್ಲ. ಭಾರತದಂತಹ ಬಲಿಷ್ಠ ದೇಶನೇ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಮಾಡ್ಕೊಳ್ಳೋಕೆ ಒದ್ದಾಡಿ ಒದ್ದಾಡಿ ಸುಸ್ತಾಗುತ್ತೆ. ಅಂಥದ್ರಲ್ಲಿ ಒಂದು ಟೂರಿಸಮನ್ನು ನಂಬಿರೋ ಪುಟಾಣಿ ತುಂಡು ರಾಷ್ಟ್ರಕ್ಕೆ Maldives ಇನ್ನೊಂದು ಹೊಸ ದೇಶ ಕಟ್ಟೋ ಮಟ್ಟಿಗೆ ಮಣ್ಣು ಮರಳು ರಾಶಿ ಹಾಕಿ ಸಮುದ್ರದಲ್ಲಿ ಹೊಸ ದ್ವೀಪ ನಿರ್ಮಾಣ ಮಾಡ್ತೀವಿ ಅಂದರೆ Maldives ಪಾಲಿಗೆ ಸುಲಭಕ್ಕೆ ದಕ್ಕೋ ಮಾತಲ್ವೇ ಅಲ್ಲ ಅದು. ಅದರಲ್ಲೂ Maldives ಆರ್ಥಿಕತೆನೂ ಚೆನ್ನಾಗಿಲ್ಲ. ಬರೀ ಭೂಮಿ ಮಾತ್ರ ಮುಳುಗಿ ಹೋಗ್ತಿರೋದಲ್ಲ, ಆರ್ಥಿಕತೆ ಕೂಡ ಬೀಳ್ತಾ ಇದೆ. ಕೊರೋನಾ ಟೈಮ್ನಲ್ಲಂತೂ ತುಂಬ ಬಿದೋಗ್ಬಿಟ್ಟಿದ್ರು. 50% ಆರ್ಥಿಕ ವ್ಯವಹಾರ ನಿಂತು ಹೋಗಿತ್ತು. Tourism ಎಲ್ಲಿಂದ Tourism ಕೋವಿಡ್ ಟೈಮ್ನಲ್ಲಿ.
ಸರ್ಕಾರದ ಮೇಲೆ ಹೆಚ್ಚಿನ ಖರ್ಚು ಬಿದ್ದಿತ್ತು. ಆ ಟೈಮ್ನಲ್ಲಿ ಭಾರತ ಚೀನಾಗಳು ದುಡ್ಡು ಕೊಟ್ಟು ಸಹಾಯ ಮಾಡಿದ್ವು, ಅಗತ್ಯ ವಸ್ತುಗಳನ್ನು ಕಳಿಸ್ಕೊಟ್ಟಿದ್ವು, ಹೀಗಾಗಿ ಬದುಕೊಂಡಿದ್ರು. ಆದರೆ ಈಗ ಹೆಚ್ಚುತ್ತಿರೋ ಚೀನಾ ಸಾಲ ಮಾಲ್ಡೀವ್ಸ್ಗೆ ದೊಡ್ಡ ಆತಂಕ ತಂದಿಡ್ತಾ ಇದೆ. ಯಾಕಂದರೆ ಚೀನಾದ ಸಹಾಯ ಅಂದ್ರೇ ಹಾಗೆ, ಓಲೆ ಮಾಡಿಸೋಕೆ ಸಾಲ ಕೊಟ್ಟು ಊರನ್ನೇ ಬರ್ಕೊಡು ಅಂದ ಹಾಗೆ ಅವರು ಚಿಕ್ಕ ಪುಟ್ಟದಕ್ಕೆಲ್ಲ ಸಾಲ ಕೊಟ್ಟು ಈಗ ಜಾಗ ಬರ್ಕೊಡು ಅಂತ ದ್ವೀಪಗಳನ್ನು ಬರ್ಸ್ಕೊಳ್ಳೋಕೆ ಮುಂದಾಗ್ತಾರೆ. ಆಮೇಲೆ ಶ್ರೀಲಂಕಾಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಹಲವು ರಾಷ್ಟ್ರಗಳಿಗಾಗಿದೆ. ನೆಕ್ಸ್ಟ್ Maldives ಸರದಿ. ಈಗಾಗಲೇ ಆ ಪರಿಸ್ಥಿತಿಗೆ Maldives ಬಂದುಬಿಟ್ಟಿದೆ. ಆ್ಯಕ್ಚುಲಿ ಲಂಕಾ, ಪಾಕಿಸ್ತಾನ್ ರೀತಿಯಲ್ಲಿ Maldives ಕೂಡ ಚೀನಾದಿಂದ ವಿಪರೀತ ಅನಿಸುವಷ್ಟು ಸಾಲವನ್ನು ತಗೊಂಡಿದೆ. ಒಂದಷ್ಟು ದ್ವೀಪಗಳನ್ನು ಕೂಡ ಬರ್ಕೊಟ್ಟ ಆಗಿದೆ. ಕೇವಲ $4 ಮಿಲಿಯನ್ 50 ವರ್ಷಕ್ಕೆ ಒಂದು ದ್ವೀಪವನ್ನು Maldives ಚೀನಾಗೆ ಲೀಸಿಗೆ ಕೊಟ್ಬಿಟ್ಟಿದ್ದಾರೆ. ಜೊತೆಗೆ Maldives ಮಾಡಿರೋ ಸಾಲ ಏನಿದೆ ಅದರ 60% ಸಾಲ ಬರೀ ಚೀನಾದಿಂದಲೇ ತಗೊಂಡಿದ್ದಾರೆ. ಈಗ ಮೊಯಿಜು ಬಂದಿರೋದ್ರಿಂದ ಇದು ಇನ್ನಷ್ಟು ಜಾಸ್ತಿ ಆಗ್ಬೋದು. ಈತನಿಗೆ ಭಾರತಕ್ಕೆ ಬೈಬೇಕು, ಅದೇ ಆತನ ಪಾಪ್ಯುಲಾರಿಟಿಯ ಏಕೈಕ ಸೋರ್ಸಲ್ಲಿ. ಹೀಗಾಗಿ ಈತ ಚೀನಾಗ ಹತ್ರ ಆಗಲೇಬೇಕು, ಯಾಕಂದರೆ ಭಾರತದವರು ಬೈಸ್ಕೊಂಡು ಸುಮ್ಮನೆ ಇರೋದಿಲ್ಲ. ಕಳೆದ ನವೆಂಬರ್ನಲ್ಲಿ IMF ಕೂಡ ಮಾಲ್ಡೀವ್ಸ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಬರೀ ಟೂರಿಸಮನ್ನೇ ನಂಬಿರೋ ದೇಶ ತನ್ನ GDPಯ 115% ಸಾಲ ಮಾಡಿರೋದು ಮತ್ತು ಈ ಸಾಲ ಮಾಡೋ ವೇಗ ಏರ್ತಾ ಇರೋದು ತುಂಬ ಅಪಾಯಕಾರಿ ಅಂತ ಹೇಳಿತ್ತು. ಜೊತೆಗೆ ಆದಷ್ಟು ಬೇಗ Maldives ಈ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು, Maldives ತನ್ನ ಆದಾಯದ ಮೂಲವನ್ನು ಹೆಚ್ಚು ಮಾಡ್ಕೋಬೇಕು ಅಂತ IMF ಹೇಳಿತ್ತು. ಆದರೆ Maldives ಯಾವುದರಲ್ಲೂ ಎಚ್ಚೆತ್ತುಕೊಳ್ಳೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಒಂದು ಕಡೆ ದೇಶವನ್ನು ಪ್ರಕೃತಿ ಮುಳುಗಿಸ್ತಾ ಇದ್ರೆ, ಇನ್ನೊಂದು ಕಡೆ ಭಾರತದಂತಹ ದೇಶದೊಂದಿಗೆ ಜಗಳ ಆಡಿ Maldives ಅನ್ನ ರಾಜಕಾರಣಿಗಳೇ ಮುಳುಗಿಸ್ತಾ ಇದ್ದಾರೆ. ತಮ್ಮ ಬಾಯಿಗೆ ತಾವೇ ಮಣ್ಣು ಹಾಕೊಳ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇವತ್ತು ಮಾಲ್ಡೀವ್ಸ್ಗೆ ಅತಿ ಹೆಚ್ಚು ಆಹಾರ, ಔಷಧ, ಖನಿಜ ತುಂಬ ಕಮ್ಮಿ ರೇಟಿಗೆ ಸಪ್ಲೈ ಆಗ್ತಿರೋದು ಭಾರತದಿಂದ. ಅವ್ರು ಅದನ್ನೆಲ್ಲ ಬೇರೆ ಕಡೆಯಿಂದ ತರಿಸ್ಕೋಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಟ್ರಾನ್ಸ್ಪೋರ್ಟೇಷನ್ಗೆ ಹಣ ಕೊಡಬೇಕು. ಅಕ್ಕಪಕ್ಕದಲ್ಲಿ ಯಾವ ದೇಶನೂ ಇಲ್ಲ ಅವರಿಗೆ, ದೂರದಿಂದನೇ ಬರಬೇಕಾಗತ್ತೆ ಭಾರತ ಬಿಟ್ಟರೆ. ಸಿಕ್ಕಾಪಟ್ಟೆ ಖರ್ಚು ಮಾಡಬೇಕು. ಭಾರತದಿಂದ ಎಲೆಕ್ಟ್ರಾನಿಕ್ ವಸ್ತುಗಳು ಸೇರಿ ಅಕ್ಕಿ, ಗೋಧಿ, ಸಕ್ಕರೆ, ಅಡುಗೆಗೆ ಸಂಬಂಧಪಟ್ಟಂಥ ಇತರ ವಸ್ತುಗಳು, ಆಲೂಗೆಡ್ಡೆ, ಮೊಟ್ಟೆ ಎಲ್ಲವನ್ನ ತರಿಸ್ಕೊಳ್ತಾ ಇದ್ದಾರೆ. ಈ ಎಲ್ಲವನ್ನ ನಮ್ಮಿಂದ ಕಮ್ಮಿ ರೇಟಿಗೆ ತರಿಸ್ಕೊಂಡು ಹೋಟೆಲ್ ಉದ್ಯಮಕ್ಕೆ ನಮ್ಮ ಕಸ್ಟಮರ್ಗಳನ್ನು ತಗೊಂಡು ಅದರಲ್ಲೂ ದುಡ್ಡು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಜೊತೆಗೆ ಆಗಾಗ ಭಾರತ ಸಹಾಯ ಮಾಡದೆ ಯಾವತ್ತೂ ಅದಕ್ಕೆ ಪ್ರತಿಫಲವನ್ನು ಕೇಳಲಿಲ್ಲ ಚೀನಾದ ಥರ. ಕುತ್ತಿಗೆ ಹೆಚ್ಚಿಗೆಲ್ಲ ಸಹಾಯ ಮಾಡಿ ಮಾಲ್ಡೀವ್ಸ್ಗೆ ಭಾರತ. ಇಷ್ಟೆಲ್ಲ ಇದೆ. ಈಗ ದುರಹಂಕಾರ ಮಾಡಿಕೊಂಡು ಇದೆಲ್ಲ ನಿಂತು ಹೋಗಿಬಿಟ್ರೆ Maldives ಮತ್ತಷ್ಟು ದುಸ್ಥಿತಿಗೆ ತಲುಪತ್ತೆ. Maldives ಜನ ಭಾರತಕ್ಕಿಂತ ಶ್ರೀಮಂತ ಇರ್ಬೋದು, $35,000 ತಲಾ ಆದಾಯವನ್ನು ಪಡ್ಕೋತಿರ್ಬೋದು. ಆದರೆ ಅವರ ಅಭಿವೃದ್ಧಿಯಲ್ಲಿ ಈ ಬೃಹತ್ ಭಾರತದ ಪಾತ್ರ ತುಂಬ ದೊಡ್ಡದಿದೆ. ಭಾರತದ ಟೂರಿಸ್ಟ್ಗಳು ಮಾಲ್ಡೀವ್ಸ್ಗೆ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ ಕೊಡ್ತಾರೆ. ಹೀಗೆಲ್ಲ ಇರುವಾಗ ಭಾರತದ ವಿರುದ್ಧ ಆಡಿರೋ ಮಾತುಗಳು ಮುಂದಿನ ದಿನಗಳಲ್ಲಿ ಏನಾದರೂ ಇನ್ನಷ್ಟು ಅಗ್ರೆಸಿವ್ ಆಗಿ ಟರ್ನ್ಸ್ ಆ್ಯಂಡ್ ಟ್ವಿಸ್ಟನ್ನು ತಗೊಳ್ತಾ ಹೋದರೆ ಮಾಲ್ಡೀವ್ಸ್ಗೆ ಕಷ್ಟ ಗ್ಯಾರಂಟಿ. ಬರೀ ಆಹಾರ ಪದಾರ್ಥ ಕಳಿಸೋದನ್ನೇ ನಿಲ್ಲಿಸಿದ್ರೂ ಕೂಡ Maldives ನಲ್ಲಿ ಹಣದುಬ್ಬರ ಜಾಸ್ತಿ ಆಗುತ್ತೆ, ಅಗತ್ಯ ವಸ್ತುಗಳ ಬೆಲೆ ಶೂಟಪ್ ಆಗುತ್ತೆ, ಆಹಾರ ಪದಾರ್ಥಗಳ ಕೊರತೆ ಉಂಟಾಗಿ Maldives ದುಬಾರಿ ಬೆಲೆಗೆ ಬೇರೆ ಕಡೆಯಿಂದ ತರಿಸಬೇಕಾಗುತ್ತೆ. ಅದರ ಪರಿಣಾಮನೇ ಅಲ್ಲಿ ನಿಮಗೆ ಹೇಳಿದ್ದು ಬೆಲೆ ಏರಿಕೆ ಆಗುತ್ತೆ ಅಗತ್ಯ ವಸ್ತುಗಳದ್ದು ಅಂತ. ಅಷ್ಟರ ಮಟ್ಟಿಗೆ ಭಾರತದ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆದ್ರೂ ಮಂದ ಬುದ್ಧಿಯಿಂದ ದುರಹಂಕಾರದ ಮಾತುಗಳನ್ನು ಆಡಿ ಭಾರತವನ್ನು ಎದುರು ಹಾಕೊಂಡಿದ್ದಾರೆ. ಹಾಗಂತ Maldives ಹಾಳಾಗ್ಬಿಟ್ರೆ ಭಾರತಕ್ಕೆ ಒಳ್ಳೇದ? ಸ್ನೇಹಿತರೆ, ಭಾರತ Maldives ಕಂಪ್ಲೀಟ್ ಆಗಿ ಕೈ ಬಿಟ್ಟರೆ ಅದು ಚೀನಾ ತೆಕ್ಕೆಗೆ ಹೋಗೇ ಹೋಗುತ್ತೆ, ಆಲ್ರೆಡಿ ಹೋಗ್ತಾ ಇದೆ. ಇದು ಭಾರತಕ್ಕೆ ಒಳ್ಳೇದೇನಲ್ಲ. ಜೊತೆಗೆ Maldives ಮುಳುಗಡೆ ಆದರೂ ಕೂಡ ಒಂದಷ್ಟು ಜನ ಭಾರತಕ್ಕೆ ವಲಸೆ ಬರೋಕೆ ಶುರು ಮಾಡ್ತಾರೆ. Lakshadweep ಗಳಿಗೆ ಬರ್ತಾರೆ, ಆಮೇಲೆ ಕೇರಳ ಕಡೆ ವಲಸೆ ಬರೋಕೆ ಶುರು ಮಾಡ್ತಾರೆ. ವಲಸಿಗರ ಸಮಸ್ಯೆಯನ್ನು ಫೇಸ್ ಮಾಡಬೇಕಾಗಿ ಬರುತ್ತೆ, ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚಾಗ್ಬೋದು. ಹೀಗಾಗಿ Maldives ವಿಚಾರದಲ್ಲಿ ಭಾರತ ತುಂಬಾ ಎಚ್ಚರಿಕೆ ಹೆಜ್ಜೆ ನೀಡಬೇಕು. Maldives ಮುಳುಗಡೆ ವಿಚಾರ Maldives ಗೆ ಎಷ್ಟು ಚಿಂತೆಯನ್ನು ತಂದಿದೆಯೋ ಚೀನಾಗೂ ಅಷ್ಟೇ ಚಿಂತೆಯನ್ನು ತಂದಿದೆ. ಯಾಕಂದರೆ Maldives ನಲ್ಲಿ ತನ್ನ ಪರ ಸರ್ಕಾರ ಬಂದಾಗಲೆಲ್ಲ ಚೀನಾಗೆ ಒಂದು ರೀತಿ ವಸಾಹತು ರೀತಿ ಅದು ಬಳಕೆಯಾಗ್ತಾ ಇತ್ತು. ಆದರೆ Maldives ಅನ್ನೋ ದೇಶನೇ ಮುಳುಗಡೆಯಾದರೆ ಹಿಂದೂ ಮಹಾಸಾಗರದಲ್ಲಿ ಈ ಭಾಗದಲ್ಲಿ ಚೀನಾಗೆ ಒಬ್ಬ ಮಿತ್ರ ಕಮ್ಮಿ ಆಗುತ್ತೆ. ಈ ಭಾಗದಲ್ಲಿ ಒಂದು ಭೂಭಾಗ ಇಲ್ಲ ಅಂದರೆ ಭಾರತದ ಸುತ್ತ ಸುತ್ತುವರೆದು ಭಾರತವನ್ನು ಆಟ ಆಡಿಸೋ ಚೀನಾ ಪ್ರಯತ್ನಕ್ಕೆ ಒಂಚೂರು ಪೆಟ್ಟು ಬೀಳುತ್ತೆ. ಈ ಎಲ್ಲ ಕಾರಣಗಳಿಂದ Maldives ವಿಚಾರ ಬರೀ Maldives ಇಗೆ ಮಾತ್ರ ಅಲ್ಲ, ಭಾರತಕ್ಕೆ, ಚೀನಾಗೆ ಹಾಗೂ ಜಗತ್ತಿಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaa ದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.